ಬರೀ 40 ನಿಮಿಷ ಮಾತ್ರ ನಾನು ಮಾತಾಡ್ತೀನಿ, ಕಾರ್ಯಕ್ರಮ ಕೊಡ್ತೀನಿ ಅಂತೇಳಿ. Hello, hi, hello hello hello, hi hello, ಬಾ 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 ಬಾ. ಉತ್ಸವ ನೋಡ್ಬೇಕಂದ್ರ ಹಂಪಿಗೆ ಹೋಗ್ಬೇಕು, ದಸರಾ ನೋಡ್ಬೇಕಂದ್ರೆ ಮೈಸೂರಿಗೆ ಹೋಗ್ಬೇಕು. ಆದ್ರೆ ಇದ್ದಂತಹ ಧರ್ಮ ಚಿಂತನೆಯ ಕಾರ್ಯಕ್ರಮ ನೋಡ್ಬೇಕಂತಂದ್ರೆ ಕ್ಯಾಡಕ್ಕ ಬರಬೇಕು ಅನ್ನುವಂಥದ್ದನ್ನು ಅತ್ಯಂತ ಅಭಿಮಾನಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳ್ತಾರೆ. ಜನಪದ ಗೀತೆ ಹಾಡ್ರಿ ಅಂತ ಹೇಳ್ಯಾರ, haasya ಮಾಡ್ರಿ ಅಂತ ಹೇಳ್ಯಾರ. ನನಗೆ ಮೊದ್ಲಕ್ಕ ಜನಪದ ಗೀತೆ ಅಂದ್ರೆ ಏನನ್ನೋದು ನಾವು ಮೊದ್ಲು ನೋಡ್ಬೇಕು. ಎದಕ್ಕೆ ನಾವು ಜನಪದ ಗೀತೆ ಅಂತೇವೆ? ಸ್ವಾಮಿ ವಿವೇಕಾನಂದ ಅಮೇರಿಕಕ್ಕೆ ಹೋದಂಥ ಸಂದರ್ಭದೊಳಗೆ ಯಾರ ಬಂದು ಒಂದು ಪ್ರಶ್ನೆ ಕೇಳ್ತಾರೆ. ಅವರು ಏನ್ ಕೇಳ್ತಾರೆ? ಸ್ವಾಮಿ ವಿವೇಕಾನಂದ್ರೆ, ನಿಮ್ಮ ದೇಶದೊಳಗೆ ಭಾಳಷ್ಟು ನದಿಗಳು ಹರಿತಾವೆ, ಯಾವ ನದಿಯ ನೀರು ನಿಮ್ಗೆ ಪವಿತ್ರ ಅಂತ ಕೇಳಿದಾಗ, ಯಾವ ನದಿಯ ನೀರು ನಿಮ್ಗೆ ಪವಿತ್ರ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಅದ್ಭುತವಾಗಿ ಒಂದು ಮಾತನ್ನು ಹೇಳ್ತಾರೆ. ಏನ್ ಹೇಳ್ತಾರ? ಹೌದು ಸ್ವಾಮಿ, ನಮ್ಮ ದೇಶದೊಳಗೆ ಎಲ್ಲ ನದಿಯ ನೀರು ಪವಿತ್ರನೇ. ಭಾಳ ಲಕ್ಷ ಕೊಟ್ಟು ಕೇಳ್ರಿ, ಎಲ್ಲ ನದಿಯ ನೀರು ಪವಿತ್ರನೇ. ಆದ್ರೆ ನನಗೆ ಯಾವ ನೀರು ಪವಿತ್ರ ಅಂತ ಕೇಳಿದ್ರೆ, ನನಗೆ ಯಾವ ನೀರು ಪವಿತ್ರ ಅಂತ ಕೇಳಿದ್ರೆ, ಭಾರತ ದೇಶದೊಳಗಡೆ ರೈತ ಉಳುಮೆ ಮಾಡುವಾಗ ಆತನ ಬೆವರಿನ ಹನಿಗಳೇನು ಕೆಳಗೆ ಬೀಳ್ತಾವಲ್ಲ, ಆ ಬೆವರಿನ ಹನಿಗಳು ನನಗೆ ಶ್ರೇಷ್ಠ ಅನ್ನುವಂಥ ಮಾತನ್ನ ಸ್ವಾಮಿ ವಿವೇಕಾನಂದ ಹೇಳ್ತಾನಲ್ಲ, ಇದು ಜನಪದ. ಒಬ್ಬಕ್ಕೆ ತಾಯಿ ಮೂರು ಮಕ್ಕಳಾಗಿದ್ರು. ಎಷ್ಟು ಮಕ್ಕಳಾಗಿದ್ರು? ಮೂರು ಮಕ್ಕಳಾಗಿದ್ರು. ಒಂದೇ ಮಗ ಇದ್ದುದೊಳಗೆ ಸಾಯ್ತಾನ, ಅವಾಗ ಆ ತಾಯಿ ಅಳಂಗಿಲ್ಲ. ಎರಡನೆಯ ಮಗ ಇದ್ದುದೊಳಗೆ ಸಾಯ್ತಾನೆ, ಅವಾಗೂ ಆ ತಾಯಿ ಅಳಂಗಿಲ್ಲ. ಮೂರನೇ ಮಗ ಇದ್ದುದೊಳಗೆ ಸಾಯ್ತಾನ, ಅವಾಗ ಆ ತಾಯಿ ಜೋರಾಗಿ ಅಳಲಿಕ್ಕೆ ಚಲೋ ಮಾಡ್ತಾಳೆ. ಒಬ್ಬ ವ್ಯಕ್ತಿ ಬಂದು ಕೇಳ್ತಾನ, ಯವ್ವ ನಿನ್ನ ಒಂದೇ ಮಗ ಇದ್ದುದೊಳಗೆ ಸತ್ತ, ಇಡೀ ಊರಾಳ್ತಿತ್ತು, ನೀ ಅಳಲಿಲ್ಲ. ನಿನ್ನ ಎರಡನೇ ಮಗನಿದ್ದುದೊಳಗೆ ಸತ್ತ, ಯವ್ವ ಅವಾಗ ನೀ ಅಳ್ತಿದ್ದಿ, ಅವಾಗೂ ನೀ ಅಳ್ತಿದ್ದಿಲ್ಲ, ಇಡೀ ಊರು ಅಳ್ತಿತ್ತು. ನಿನ್ನ ಮೂರನೇ ಮಗನಿದ್ದುದೊಳಗೆ ಸತ್ತ, ಅವಾಗೂ ಇಡೀ ಊರು ಅಳ್ತಿತ್ತು, ನೀ ಅಳ್ತಿದ್ದಿಲ್ಲ. ಈಗ ನಾಲ್ಕನೇ ಮಗ ಇದ್ದುದೊಳಗೆ ಸತ್ತನ, ನೀ ಯಾಕೆ ಅಳಕತ್ತೀವಿ ಅಂತ ಕೇಳಿದ್ರೆ ಆ ತಾಯಿ ಅಳ್ಕೊಂತ ಹೇಳ್ತಾಳೆ, ಅಳ್ಕೊಂತ ಏನಂತ, ನೋಡಿ ಸ್ವಾಮಿ, ನನ್ನ ಒಂದೇ ಮಗ ಇದ್ದುದೊಳಗೆ ಸತ್ತ, ಇಡೀ ಊರಾಳ್ತಿತ್ತು, ನಾಳಲಿಲ್ಲ. ನನ್ನ ಎರಡನೇ ಮಗ ಇದ್ದುದೊಳಗೆ ಸತ್ತ, ಅವಾಗ ಇಡೀ ಊರಾಳ್ತಿತ್ತು, ಅವಾಗೂ ನಾಳಲಿಲ್ಲ. ನನ್ನ ಮೂರನೇ ಮಗನ ಇದ್ದುದೊಳಗೆ ಸತ್ತ, ಅವಾಗ ಇಡೀ ಊರಾಳ್ತಿತ್ತು, ಅವಾಗೂ ನಾಳಲಿಲ್ಲ. ಈಗ ಮೂರನೇ ಮಗ ಇದ್ದುದೊಳಗೆ ಸತ್ತಿದ್ದಾನೆ. ನಾ ಯಾಕೆ ಇಷ್ಟು ಅಳಕತ್ತೀನಂದ್ರೆ, ಈ ನಾಡಿಗೋಸ್ಕರ, ಈ ದೇಶಕ್ಕೋಸ್ಕರ ಮತ್ತೊಬ್ಬ ಮಗನನ್ನ ಕೊಡಲಿಲ್ಲವಲ್ಲ ಶಿವ ಅನ್ನುವಂಥ ವೇದನೆಯಿಂದ ಅಳ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಹೇಳ್ತಾಳಲ್ಲ, ಇದು ಜನಪದ. ಒಬ್ಬವ 90,000 ರೂಪಾಯಿ ಕೊಟ್ಟು ಒಂದು ಚಕ್ಕಡಿ ತಗೊಂಡಿದ್ದ. ಚಕ್ಕಡಿ ಅಂದ್ರೆ ನಿಮ್ಮ ಕಡೆ ಏನಂತೀರಿ? ಏನಂತೀರಿ? ಆ ಬಂಡಿ. ಎಷ್ಟು ರೂಪಾಯಿ ಕೊಟ್ಟು ತಗೊಂಡಿದ್ರಿ? 90,000 ರೂಪಾಯಿ ಕೊಟ್ಟು ಬಂಡಿ ತಗೊಂಡಿದ್ದ. 1 ಲಕ್ಷ ರೂಪಾಯಿ ಕೊಟ್ಟು ಒಂದ್ ಜೊತೆ ಎತ್ತು ತಗೊಂಡಿದ್ದ. ಮನಿ ಒಳಗೆ ಎಲ್ಲರನ್ನು ಬಂಡಿ ಒಳಗೆ ಕುಂದಿರ್ಸಿದ. 1 ಕಿಲೋಮೀಟರ್ ಹೊಂಟಿತ್ತು ಬಂಡಿ, ಮುರ್ಕೊಂಡ್ ಬಿದ್ದು ಬಿಡ್ತು. 90,000 ರೂಪಾಯಿ ಕೊಟ್ಟು ಬಂಡಿ ತಗೊಂಡನ, 1 ಲಕ್ಷ ರೂಪಾಯಿ ಕೊಟ್ಟು ಒಂದ್ ಜೊತೆ ಎತ್ತು ತಗೊಂಡನ, ಮನಿ ಒಳಗೆ ಎಲ್ಲರನ್ನು ಕುಂದಿರ್ಸ್ಕೊಂಡನ. 1 ಕಿಲೋಮೀಟರ್ ಮುಂದೆ ಹೊಂಟಿತ್ತ ಚಕ್ಕಡಿ, ಚಕ್ಕಡಿ ಮುರ್ಕೊಂಡ್ ಬಿದ್ದು ಬಿಡ್ತು. ಯಾಕೆ ಚಕ್ಕಡಿ ಮುರ್ಕೊಂಡ್ ಬಿತ್ತು ಅಂತ ಕೇಳಿದ್ರೆ, 90,000 ರೂಪಾಯಿ ಕೊಟ್ಟು ಚಕ್ಕಡಿ ತಗೊಂಡು 1 ಲಕ್ಷ ರೂಪಾಯಿ ಕೊಟ್ಟು ಎತ್ತು ತಗೊಂಡು ಪುಣ್ಯಾತ್ಮ ಆ ಬಂಡಿಗಾಲಿಗೆ 10 ರೂಪಾಯಿ ಕೊಟ್ಟು ಕೀಲನ ಮರ್ತಿದ್ದವ. ಹಂಗ ಆ ಕೀಲಿರ್ಲಾರ್ದನ ಆ ಬಂಡಿ ಹೆಂಗೆ ಮುಂದೋಗೋದಿಲ್ವೋ, ಮನುಷ್ಯನಿಗೆ ಇಂತಹ ಧರ್ಮದ ಕಾರ್ಯಗಳ ಮೂಲಕ ಸಂಸ್ಕಾರ ಅನ್ನುವಂಥ ಕೀಲ ಇರದಿದ್ರೆ ಈ ದೇಹದ ಬಂಡಿ ಮುಂದೆ ಹೋಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ಕೊಳ್ಬೇಕಾಗ್ತದೆ. ಜನಪದ ಎಷ್ಟು ಚಂದ ಜನಪದ ಗೀತೆ ರೀ ನಮ್ಮ ಮೊದ್ಲಾಕ. ಯಾವಾಗ ರೀ ಹಿಂದೆ ಹೆಂಗೆ ಭಾಳ ಚಂದ ಜನಪದ ಗೀತೆ ಹಾಡ್ತಿದ್ರು. ನಮ್ಮ ಜನಪದ ಏನು ಹೇಳ್ತೈತಿ? ಒಬ್ಬ 4 ಮೂರ್ತಿ ಮಾಡಿದ್ದ. ಎಷ್ಟು ಮೂರ್ತಿ ಮಾಡಿದ್ರಿ? ಮಾತಾಡ್ರಿ ನನ್ನ ಜೋಡಿ. ಎಷ್ಟು ಮೂರ್ತಿ ಮಾಡಿದ್ರಿ? 4. ಎಷ್ಟು ಮಾಡಿದ್ದ? 4. 4 ಮೂರ್ತಿ ಮಾಡಿದ್ದ. ಇಟ್ಟು ಚಂದ ಮೂರ್ತಿ ಮಾಡಿದ್ದವು ನಿಮ್ಗೆ ಹೇಳ್ತೀನಿ, ಭಾರಿ ಚಂದ ಮೂರ್ತಿ ಮಾಡಿದ್ದ. ನಿನ್ನಂಗೆ ಮಾಡಂದ್ರೆ ನಿನ್ನಂಗೆ ಮಾಡ್ತಿದ್ದ, ನನ್ನಂಗೆ ಮಾಡಂದ್ರೆ ನನ್ನಂಗೆ ಮಾಡ್ತಿದ್ದ, ನಿಮ್ಮಂಗೆ ಮಾಡಂದ್ರೆ ನಿಮ್ಮಂಗೆ ಮಾಡ್ತಿದ್ದ, ನನ್ನಂಗೆ ಮಾಡಂದ್ರೆ ನನ್ನಂಗೆ ಮಾಡ್ತಿದ್ದ. ಸಮಸ್ಯೆ ಏನಪ್ಪ ಅಂತ ಕೇಳಿದ್ರೆ, ಮೂರ್ತಿ ಯಾರು ಮಾಡ್ರಿ ಅಂದ್ರೆ ಸುಮ್ಮನೆ ಬೇಕಿಲ್ಲವ, ನಾನ ಮಾಡೀನಿ ಅಂತಿದ್ದವ. ಏನಂತಿದ್ದ? ನಾನ ಮಾಡಿ. ಈ ಮೂರ್ತಿ ಯಾರು ಮಾಡ್ಯಾರ? ನಾ ಮಾಡೀನಿ. ಈ ಮೂರ್ತಿ ನಾ ಮಾಡೀನಿ, ಇದನ್ನ ನಾ ಮಾಡೀನಿ. ಯಾರ ಕೇಳೋಲ್ರಕ್ಕ ಇದನ್ನ ಯಾರು ಮಾಡ್ಯಾರ? ನಾನ ಮಾಡೀನಿ ಅಂತಿದ್ದ. ಒಂದ್ ದಿವ್ಸ ಪರಮಾತ್ಮ ಬಂದ, ಈ ಮೂರ್ತಿ ಯಾರು ಮಾಡ್ಯಾರ ಅಂತ ಕೇಳಿದ. ಇವ ಸುಮ್ಮನೆ ಬೇಕಿಲ್ಲ, ನಾ ಮಾಡೀನಿ ಅಂದ. ನಾಳೆ 4 ಗಂಟೆಕ ಸಾವೈತ್ ನೋಡು ಅಂದ ಪರಮಾತ್ಮ. ಇದಾದನೆ ಬಂದ್ರಿ, ನಾ ಮಾಡಿರ್ತಕ್ಕಂಥ ಮೂರ್ತಿ ನೋಡಿದ್ರಿ, ವಾ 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 ಅಂದ್ರಿ, ಅಬ್ಬಾ ಬಾಬಾ ಅಂದ್ರಿ, ಸಾವೈತಿ ಅಂತ ಹೇಳ್ತಿರಲ್ರಿ, ಇದೇವ್ ನ್ಯಾಯ ಅಂದ. ಇಲ್ಲ, ನಾನು ಅಂತ ಶಬ್ದ ನಿನಗೆ ತುಂಬಿ ತುಳುಕಾಡ್ತಾ ಇದೆ, ಅದಕ್ಕೆ ನಿನಗೆ ಸಾವೈತಿ. ನಾ ಏನ್ ಮಾಡ್ಬೇಕ್ರಿ ಅಂದವ, ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನಂಗ 4 ಮೂರ್ತಿ ಮಾಡು. ಎಷ್ಟು ಮೂರ್ತಿ ಮಾಡ್ಬೇಕ್ರಿ? ನಾಳೆ ಅಮ್ಮ ನಿನ್ನ ಕರೆಕ್ಟ್ 4 ಗಂಟೆಗೆ ಹೋಯಕ್ಕೆ ಬರ್ತಾನೆ. ಎಷ್ಟು ಗಂಟೆಕ? 4 ಗಂಟೆ. ನಟ್ ನಡ್ಬರ್ಕ್ ಹೋಗಿ ನೀನು ನಿಂತ್ಗ, ಎಲ್ಲೇ ಮೂರ್ತಿ ನಡ್ಬರ್ಕ್ ಹೋಗಿ ನಾಲ್ಕು ಮೂರ್ತಿ ನೋಡಿ ಕನ್ಫ್ಯೂಸ್ ಆಗಿ ಹೊಳ್ಳಿ ಹೋಗ್ಬಿಟ್ಟಿರ್ಬೇಕವ. ಇವ ಹ್ಞೂನ್ರಿ ಅಂದ. ಆರ್ ಕಂಡೀಷನ್ ನಂಬರ್ 1, ಮೂರ್ತಿ ಹೆಂಗೆ ನಿಂತ್ಕೊಂಡಿರ್ತಾವ ಹಂಗೆ ನಿಂತ್ಕೋಬೇಕು, ಅಳಿಗಾಡಂಗಿಲ್ಲ, ಮಾತಾಡಂಗಿಲ್ಲ. ಹ್ಞೂನ್ರಿ ಅಂದ. ಮೂರ್ತಿ ಹಿಂಗೆ ನಿಂತ್ಕೊಂಡಿದ್ದು, ಇವನು ಹಿಂಗೆ ನಿಂತ್ಕೊಂಡ. ಇಷ್ಟ ಚಂದ. ಕಂಡೀಷನ್ ನಂಬರ್ 1 ಏನು? ಅಳಿಗಾಡಂಗಿಲ್ಲ, ಮಾತಾಡಂಗಿಲ್ಲ, ಹಿಂಗೆ ನಿಂತ್ಕೊಂಡ. ಇಷ್ಟ ಇಟ್ಟು ಚಂದ ಪ್ರಾಕ್ಟೀಸ್ ಮಾಡಿದ್ವು. ನಿಮ್ಗೆ ಹೇಳ್ತೀನಿ, ಉಳ್ಕಿದ ಮೂರ್ತಿ ಬೀಳ್ತಿದ್ದು, ಈ ಮಗ ಏನು ಬೀಳ್ತಿದ್ದಿಲ್ಲ. ಯಾಕ? ಸಾವು. ಹಿಂಗ ಹಿಂಗೆ ನಿಂತ್ಕೊಂಡಿದ್ದ. ಯಮಧರ್ಮಗೆ ಬೇರೆ ಕೆಲಸ ಇತ್ತು. ಚಿತ್ರಗುಪ್ತ ಬಂದ ಅವನ ಶಿಷ್ಯ. ಇವು ನಾಲ್ಕು ಮೂರ್ತಿ ನೋಡಿ ದಂಗ್ ಹೊಡೆದ್ಬಿಟ್ಟವ. ಯಮಧರ್ಮರೇ, ನಾ ಭೂಲೋಕಕ್ಕೆ ಹೋಗಿದ್ದೆ, ಒಬ್ಬೊಬ್ರಂಗೆ ನಾಲ್ಕು ನಾಲ್ಕು ಮಂದಿ ಅದರಲ್ಲಿ ಯಾರು ಕರ್ಕೊಂಬರ್ಲಿ ಅಂದವ. ಚಿಂತೆ ಮಾಡಕ್ ಹೋಗ್ಬೇಡ, ನಾ ಹೊಕ್ಕಿ ನಂದು ಯಮ ಯಮ ಯಮನಾಮ. ಮೂರ್ತಿ ಹಿಂಗೆ ನಿಂತ್ಕೊಂಡಿದ್ವಿ, ನೀವು ಹಿಂಗೆ ನಿಂತ್ಕೊಂಡಿದ್ದ. ಯಮ ಏನೂ ಮಾಡಿಲ್ರಿ, ಒಂದ್ ರೌಂಡ್ ಹಾಕಿದವ ಯಮ. ಕಡೆಗೆ ಬಂದು ನಿಂತ್ಕೊಂಡ ಒಂದ ಒಂದು ಮಾತು ಹೇಳಿದ. ಏನ್ ಹೇಳಿದ? ಅಬ್ಬಾ, ಎಷ್ಟು ಚಂದದಲ್ಲಿ ಇವ ಮೂರ್ತಿ, ಯಾರು ಮಾಡಿದ್ದಾರೆ ಇವನ್ ಮೂರ್ತಿನ ಅಂದವ. ಇವ ಸುಮ್ಮನೆ ಬೇಕಿಲ್ರಿ, ನಾನ ಮಾಡಿ ನೇಂದಿವ. ಸಾವು ಬಂದಂತ ಸಂದರ್ಭ ಸಹಿತ ನಾನು ಅನ್ನುವಂಥ ಶಬ್ದ ಹೋಗೋದಿಲ್ಲ. ನಮ್ಮ ಜನಪದ ಏನು ಹೇಳ್ತೆ ಅಂತ ಕೇಳಿದ್ರೆ, ನಾನು ಅನ್ನೋದನ್ನ ಬಿಟ್ಟು ನಾವೆಲ್ಲರೂ ಒಂದೇ ಅನ್ನುವಂಥ ತತ್ವ ಐತಲ್ಲ, ಇದು ಜನಪದ ಸಂಸ್ಕಾರ ಹೇಳ್ತದೆ. ಬಂಧುಗಳೇ, ನಾನು ಹಾಡಿಗೆ ಬರ್ತೀನಿ ನಾನು. ಮೊದಲು ನೋಡ್ರಿ, ಹಿರಿಯರು ಎಷ್ಟು ಚಂದ ಹಾಡ್ತಿದ್ರು. ಡೊಳ್ಳಿನ ಪದ, ಗೀಗಿ ಪದ, ಲಾವಣಿ ಪದ, ಸೋಬಾನ ಪದ, ಎಷ್ಟು ಚಂದ ಜನಪದ ಗೀತೆ. ಆದ್ರೆ ಯಾವಾಗ ಇತ್ತಿತ್ಲ ನಮ್ಮೂರ ಟ್ಯಾಕ್ಟ್ರಿ ಬಂದವ, ಕೈಯ ಮೊಬೈಲ್ ಬಂದವ, ಇವತ್ತಿನ ಜನಪದ ಗೀತೆ ಕೇಳಿಬಿಟ್ರೆ ನಮ್ಮ ಜೀವನ ಪಾವನ ಆಗ್ಬೇಕು. ಹಾ, ಎಂತಿಂಥವು ಜನಪದ ಗೀತೆ ಬಂದವ್ರಿ. ಬಾ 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 ಬಾ, ಎಲ್ಲರೂ ಹಾಡ್ತ ನೋಡ್ರಿ ಸದ್ಯಕ್ಕೆ. ನಾ ಡ್ರೈವರ. ಹಾ, ಅವರ ನೀವು ನಗಕತ್ತೀರಿ, ಇಂಥವು ಜನಪದ ಗೀತೆ ಬಂದವ ಇವತ್ತ. ನಾವು ಇದನ್ನು ಕ್ಷಮಿಸ್ಬೋದು. ಮತ್ತೊಂದು ರೀತಿ ಜನಪದ ಗೀತೆ ಬಂತು, ಯಾವುದು? ದೊಡ್ಡ ಮಗಳು ಬೇಕಾ ನನ್ನಳಿಯ, ಸಣ್ಣ ಮಗಳು ಬೇಕಾ ನನ್ನಳಿಯ, ದೊಡ್ಡ ಮಗಳು ಬ್ಯಾಡ ಸಣ್ಣ ಮಗಳು ಬ್ಯಾಡ. ಹಾ ನೋಡ್ರಿ, ಇವು ಜನಪದ ಗೀತೆ ಬಂತು. ಇದನ್ನು ಕ್ಷಮಿಸ್ಬೋದು. ಎಲ್ಲರೂ ಹಾಡ್ತಾರ ನೋಡ್ರಿ ಸದ್ಯಕ್ಕ. ಪ್ರೀತಿಯ ಪರಿವಾಳ. ಭಾಳ ಮಂದಿ ಈಗ ಕೆಮ್ಮಕತ್ತೀರಂತಂದ್ರೆ ನೀವು ಒಟ್ಟು ನಕ್ಕಿಯಲ್ಲ ಅಂದಾಗ ಅರ್ಥ ಅದು. ನಕ್ಕಂತರ್ಬೇಕ್ರಿ ಮನುಷ್ಯ. ಮೊನ್ನೆ ಬೆಂಗಳೂರಿಗೆ ಹುಬ್ಬಳ್ಳಿ ಬರಕತ್ತಿ ನಾನು, ಟ್ರೈನ್ಯಾಗ ಒಂದು 3 ಮಂದಿ ಮುದುಕಿಯಾರು ಕುಂತ್ಕೊಂಡಾರ. ಒಬ್ಬೇಕು ಮುದುಕಿ ಹೇಳಿದ್ಲು, ಏನು ಅಂದೆ, ನನಗೀಗ ಬರೀ 32 ವಯಸ್ಸು ಅಂದಕ್ಕೆ ಮುದುಕಿ. ಇನ್ನು ಬೇಕು ಮುದುಕಿ ಎನ್ನ ನನಗೀಗ ಬರೀ 18 ವಯಸ್ಸಂದು. ಇನ್ನು ಬೇಕು ಮುದುಕಿ ಎನ್ನ ನನಗೀಗ ಬರೀ 16 ವಯಸ್ಸಂದು. ಮ್ಯಾಗ ಒಬ್ಬ ಮುದುಕಿ ಕೇಳಿಕೆ ಅಂತ ಮಕ್ಕಂಡಿದ್ದ, ದಬಕ್ಕ ಅಂತ ಬಿದ್ದುಬಿಟ್ಟವ. ಏನ ಯಾಕೆ ಬಿದ್ದೆ ಅಂತ ಕೇಳಿ ನಾನು, ನಾ ಈಗ ಹುಟ್ಟಿ ನೋಡಂದವ.
ನಮ್ಮಲ್ಲಿ haasya ಇರ್ತಾವ್ರಿ. ನಾ ಇಲ್ಲಿ ಬಂದು ನಿಂತ್ಕೊಂಡಿದ್ದೆ, ಒಂದು ಕರೆ ನಾಯಿ ನಾನು ನೋಡಿ ಬಗಳಕ್ಕೆ ಚಲೋ ಮಾಡ್ತೆ. ನಾ ಕರ್ರಗದೀನಿ, ಆ ಮಾತು ಬೇರೆ. ನಾನು ಕೇಳಿದ್ದೆ ನಮ್ಮ ಸಂಗೀತಗಾರ, ಸರ್ ಆ ನಾಯಿನ ನೋಡಿ ಬಗಳಕತ್ತೈತೆ ಸರ, ನಿಮ್ಮ ನೋಡಿ ಬೋಡಲ್ರಿ ನಾನು. ಗವಿಸಿದ್ದೇರ ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಬರ್ರಿ ಅಂದ್ರೆ ಅವರು. ನಾ ಬೀಳಿಲ್ಲ ಸರ, ನಿಮ್ಮ ನೋಡ್ರ ಬೊಗಳಲ್ದದು, ನನ್ನ ನೋಡಿದ್ರೆ ಬೊಗಳ್ತೈತಿ ಸರ್. ಏನ್ರಿ ಸರ್ ಗವಿಸಿದ್ದಾರೆ, ನಿಮ್ಗೆ ಗೊತ್ತಾಗಲ್ಲ ಸುಮ್ಮನೆ ಬರ್ರಿ. ಇಲ್ಲ ನಾ ಬೀಳಿಲ್ರಿ ಸರ್, ನಿಮ್ಮ ನೋಡ್ರಿ ಬೊಗಳಲ್ದದು, ನನ್ನ ನೋಡ್ರಿ ಬೊಗಳ್ತೈತಿ ಸರ್. ಗವಿಸಿದ್ದೇರ ನಿಮ್ಗೆ ಗೊತ್ತಾಗಲ್ಲ ಸುಮ್ಮನೆ ಬರ್ರಿ. ನಾ ಬೀಳಿಲ್ಲ ಸರ, ನಿಮ್ಮ ನೋಡ್ರಿ ಬೊಗಳಲ್ದ, ನನ್ನ ನೋಡ್ರಿ ಬೊಗಳ್ತೈತಿ ಸರ, ಏನು ಸರ ಅಂತಂದೆ. ಅವ್ರು ಒಂದ ಒಂದು ಮಾತಿನಾಗ ಹೇಳಿದರು, ಒಂದೂರು ನಾಯಿ ಕಂಡ್ರೆ ನೋಡ್ರಿ ಈಗ ಅರ್ಥ ಆಗ್ತದೆ. ನಮ್ಮ ಮೇಲೆ ನಾವು haasya ಮಾಡ್ಕೆ ನಮ್ಮ ಜನ ಇತ್ತಿತ್ಲಾಗ ಏನು ಮಾಡಕತ್ತಾರ ಹೇಳ. ನಾನು ಈ ಸಿನಿಮಾ ಗೀತೆ ತೊಗೊಂಬಂದು ಭಜನಿ ಪದ ಹಾಡಿನ್ಯಾ, ಡೊಳ್ಳಿನ ಪದ ಹಾಡಿನ್ಯಾ, ಗಿಗಿ ಪದ ಹಾಡಿನಿ ಅಂತ ಚಲೋ ಮಾಡ್ಯಾರ. ಹಳ್ಳಿ ಒಳಗೆ ಒಂದು ಹಾಡು ಬರ್ತೈತಿ, ಯಾವುದು ಎಲ್ಲರೂ ಹಾಡು ತೋಡ್ರಿ ಸದ್ಯಕ್ಕೆ. ಅನಿಸುತ್ತಿದೆ ನೀನೇನೆ ಮಾಯದ, ನೋಡು ಸಣ್ಣ ಹುಡುಗರು ಎಲ್ಲರೂ ಹಾಡ್ತಾರ. ಮೊನ್ನೆ ಒಬ್ಬ ಸೋಬಾನ ಪದಗೀತೆ ಹಾಡಕತ್ತಿದ್ದ, ಸರಿ ಅನಿಸಿ ಚಪ್ಪಾಳಿ ಹೊಡಿಬೇಕು, ಹೆಂಗೆ ಹಾಡ್ತಿದ್ದವ.
ಅನಿಸುತ್ತಿದೆ ಯಾಕೋ ನೀನೇನೆ ನನ್ನ ಬಳೆಂದೋ, ಮಾಯದ ಲೋಕದಿ ಬಂದಾಳೆಂದೋ ಸೋಬ.
ಕೈ ಮುಗು ಅವಂಗ. ಮೊದ್ಲು ನೋಡ್ರಿ ಡೊಳ್ಳಿನ ಪದ ಹೆಂಗೆ ಆಡ್ತಿದ್ರು. ಏ ಕುದುರೆ ಕಾಲಿಗೆ ನಾಲ್ ಬೇಕ, ಎತ್ತಿನ ಗಾಡಿಗೆ ಕೀಲು ಬೇಕ, ಬೀಗರ ಬಂದಾಗ ಹಾಲು ಬೇಕ, ಚಾ ಕಸಕು, ಮದುಮಗನಿಗೆ ಬಂಗಾರ ಬೇಕ, ಮದುಮಗಳಿಗೆ ಶೃಂಗಾರ ಬೇಕ, ದೇವ್ರ ಮುಂದ ಅಂಗಾರ ಬೇಕ, ಹನಿಗೆ ಹಚ್ಚುವುದಕ್ಕೋ ಬೆಳತನಕ ಹಾಡ್ತಿದ್ರು. ಮೊನ್ನೆ ಒಬ್ಬ ಚಲೋ ಮಾಡಿದ, ಏ ಅನಿಸುತ್ತಿದೆ ಯಾಕೋ ಇಂದು ನೀನೇನೇ ನನ್ನ ಬಳೆಂದು, ಮಾಯಾದ ಲೋಕದಿಂದ ನನಗಾಗಿ ಬಂದವಳೆಂದು ದೇವರಿಗೆ ಶರಣ. ಕೈ ಮುಗು ಜ್ಞಾನ ಅವಂಗ. ಮೊನ್ನೆ ಬಂದು ಭಜನಿ ಪದ ಚಲೋ ಮಾಡಿದ್ದ, ಹೆಂಗೆ ಹಾಡ್ತಿದ್ದ ಭಜನಿ ಪದನ?
ಶರಣು ಮಾಡುವೆ ಶರಣು
ಅಬ್ಬ ಜ್ಞಾನ ಚಲೋ ಮಾಡಿದ.
ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನ ಅವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು ಅನಿಸುತ್ತಿದೆ ಯಾಕೋ ಇಂದು ಸಾಂಬಜೇನಮ ಪಾರ್ವತಿ.
ಕೈ ಮುಗು ಜ್ಞಾನ ಅವಂಗ. ನಮ್ಮ ಜನಪದ ಗೀತೆಗಳೆಲ್ಲ ಹಿಂಗೆ ಹೊಂಟಾವ್ರಿ. ಎಷ್ಟು ಚಂದ ನಮ್ಮ ಜನಪದ ಗೀತೆ ಹಾಡ್ತಿದ್ರು. ಬರೀ ಹಾಡು ಅಂದ್ರೆ ಹಾಡು ಅಷ್ಟೇ ಅಲ್ರಿ ಅವರ. ಈ ಆರ್ತಿ ಗಿರ್ತಿ ಬೀಳ್ಬೇಕಾದ್ರೆ ಹೆಸರು ಹೇಳ್ತಾರ್ರಿ, ಅದು ಜನಪದನ. ನಮ್ಮ ಕಡೆ ಭಾಳ ಚಂದ ಹೇಳ್ತಿರ್ತಾರೆ. ಮೊನ್ನೆ ಒಬ್ಬ ಕೆಳಗೆ ಚಲೋ ಮಾಡಿದ್ಲಲ್ಲ, ಅಮಾಸಿ ಕತ್ಲ ಹಬ್ಬ ನಾನು ಅಮಾಸಿ ಕತ್ಲ ಗೋಧಿ ಬಿತ್ಲ ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ತಲ ಅಂದ್ ಒಬ್ಬಾಕಿ. ಬೆಕ್ಕ ಬಂತು ಉಷಾ, ಹ್ಞೂ ನನ್ನ ಗಂಡನ ಹೆಸರು ಬಸ್ಯ.
ಧಾರವಾಡದಿರೋದು ಮುರುಘಾ ಮಠ, ಹುಬ್ಬಳ್ಳಿಗಿರೋದು 3000 ಮಠ. ಅಲ್ಲಿ ಧಾರವಾಡಕ್ಕೆ ಬಂದ್ರೆ ಗೊತ್ತಾಗುತ್ತೆ ಅದು. ಧಾರವಾಡದಿರೋದು ಮುರುಘಾ ಮಠ, ಹುಬ್ಬಳ್ಳಿಗಿರೋದು 3000 ಮಠ. ನನ್ನ ಗಂಡನ ಹೆಸರು ಹೇಳ್ತೀನಿ, ಸಾಯು ಮಠ, ಸಾಯು ಮಠ, ಸಾಯು ಮಠ. ಎಷ್ಟು ಚಂದ ಹೇಳ್ತಾರೆ ಸರ್. ನಾನೊಂದು ಹೇಳ್ತೀನಿ ಹೇಳವ. ಹೊಲಕ್ಕೆ ಹಾಕೋದು ಬೇಲಿ, ಮನೆಗೆ ಹಾಕೋದು ಕೀಲಿ, ಜಲ್ದಿ ಹೇಳವ ಅಂದೆ. ಹೊಲಕ್ಕೆ ಹಾಕೋದು ಬೇಲಿ, ಮನೆಗೆ ಹಾಕೋದು ಕೀಲಿ, ನನ್ನ ಗಂಡನ ಹೆಸರು ಹೇಳ್ತೀನಿ, ಹುಚ್ಚ ಬೇಲಿ ಅಂದು ಹೋಗ್ಬೇಕು. ಎಷ್ಟು ಚಂದ ಹೇಳ್ತಾರೆ ಸರ್. ನಾನೊಂದು ಹೇಳ್ತೀನಿ ಹೇಳವ. ಉಪ್ಪಿಟ್ಟು ಉದುರು ಬಾಳ. ಹಾಂ ನೋಡ್ರಿ, ಒಬ್ಬೊಬ್ಬರು ಅಲ್ಲೇ ಗಟ್ಟಿ ಮಾಡಕತ್ತೀರಿ ಅದನ್ನು. ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ. ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ, ನಮ್ಮ ಮ್ಯಾಲೆ ನಮ್ಮ ಮನೆಯವ್ರದ್ದು ನೆದರ್ ಬಾಳ, ನೆದರ್ ಬಾಳ, ನೆದರ್ ಬಾಳ. ಎಷ್ಟು ಚಂದ ಸರ್. ನಾನೊಂದು ಹೇಳ್ತೀನಿ ಹೇಳವ. ಆ ಕಡೆ ಕಪಟ, ಈ ಕಡೆ ಕಪಟ. ಊರಾಗ ಸ್ವಾಮಿಗಳ ನಾವಲ್ಲ, ಜಲ್ದಿ ಹೇಳ್ರಿ ಅಂದೆ ನಾನು. ಆ ಕಡೆ ಕಪಟ, ಈ ಕಡೆ ಕಪಟ. ಅಕ್ಕರ ಒಟ್ಟ ಕಪಾಟ್ರ ಎಷ್ಟದವ್ರಿ ಅಂದೆ ನಾನು. ಜಲ್ದಿ ಹೇಳ್ರಿ ಅಂದೆ. ಆ ಕಡೆ ಕಪಟ, ಈ ಕಡೆ ಕಪಟ, ಸ್ವಲ್ಪ ಜಲ್ದಿ ಹೇಳ್ರಿ ಅಂದೆ. ಸ್ವಲ್ಪ ಜಲ್ದಿ ಹೇಳ್ರಿ ಅಂದೆ. ನೀವು ಜಲ್ದಿ ಹೇಳ್ರಿ ಅಂತ ನನಗೆ ಹೇಳಕತ್ತೀರಿ. ಆ ಕಡೆ ಕಪಟ, ಈ ಕಡೆ ಕಪಟ, ಸಿಟ್ಟು ಬಂದ್ಬಿಡ್ತಾನೆ. ಸ್ವಲ್ಪ ಜಲ್ದಿ ಹೇಳ್ರಿ ಅಂತ ಏನು ಹೇಳ್ಬೇಕ್ರಿ? ಆ ಕಡೆ ಕಪಟ, ಈ ಕಡೆ ಕಪಟ, ನನ್ನ ಗಂಡನ ತಲೆ ಪೂರ್ತಿ ಸಪಾಟ ಅಂದು. ಎಷ್ಟು ಚಂದ, ಎಷ್ಟು ಚಂದ ಕೂಡಿಸ್ತಾರೆ, ಎಷ್ಟು ಚಂದ haasya ಮಾಡ್ತಾರೆ ಬಂಧುಗಳೇ. ಜನಪದ ನೋಡ್ರಿ ಎಷ್ಟು ಚಂದ ಹಾಡ್ತಿದ್ರು ಮೊದ್ಲು. ಭಾರಿ ಚಂದ ಜನಪದ ಗೀತೆ ಇದ್ದು ನಮ್ಮ. ಯಾವಾಗ್ರಿ ನೀವೆಲ್ಲ ಎಂಥ ಜನಪದ ಗೀತೆ ಹಾಡ್ಬೇಕು?
ಏ ಒಳಿತು ಮಾಡು ಮನುಜ,
ತತ್ವಪದ.
ಉಸಿರು ನಿಂತ ಮ್ಯಾಲೆ ಏ ಒಳಿತು ಮಾಡು ಮನುಜ.
ಹಂಗ ಹೇಳ್ರಿ, ಕೈ ಮಾಡಬೇಡ್ರಿ. ಎಷ್ಟು ಚಂದ ಅವರೇ ನಿಮ್ಗೆ ಹೇಳ್ತೀನಿ. ಹಿಂದೆ ಹಿರಿಯರ ಜನಪದ ಗೀತೆ ಹಾಡ್ತಿದ್ರಿ. ಮೂರ ಸಾಲಿನೊಳಗೆ ಎಷ್ಟು ಚಂದ ಅರ್ಥ ಇರ್ತಿತ್ತು ಅದ್ರೊಳಗೆ, ಭಾರಿ ಚಂದ ಸಂಸ್ಕೃತಿ ಇರ್ತಿತ್ತು ಅದ್ರೊಳಗೆ. ಹೆಂಗೆ ನೋಡ್ರಿ,
ಬಂಗಾರ ಬಳೆಯಿಟ್ಟ ಬೈಬ್ಯಾಡ ಬಡವಾಗ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊರಳುವುದು ತಡವಲ್ಲ.
ಎಳಗಾರು ಎತ್ತಲ್ಲ ದಳವಾಯಿ ದೊರೆಯಲ್ಲ. ಸ್ವಲ್ಪ ಸೌಂಡ್. ಎಳಗಾರು ಎತ್ತಲ್ಲ ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಏನೈತಲ್ರಿ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತವರಿಗೆ ಮಾತು ತಂದವಳು ಮಗಳಲ್ಲ. ಯಾ ಸಾಲಿಗೆ ಹೇಳಿಕೊಡಲಿ ಅವನು. ಅತ್ತಿಯ ಮನಿ ಒಳಗ ಸ್ವತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರು ಉಣಬೇಕ, ಹೊತ್ತಾಗಿ ನೀಡಿದರು ಉಣಬೇಕ, ನನ್ನ ಮಗಳ ಉತ್ತಮಳಾಗಿ ಬಾಳಬೇಕ. ಬೇಲಿ ಮ್ಯಾಗಲ ಹೂವ ಬೆಳ್ಳಗಿದ್ದ ಹರೇನ, ಮಲ್ಲಿಗೆ ಹೂವಿನಂತ ಪತಿರಾಯ, ಮಲ್ಲಿಗೆ ಹೂವಿನಂತ ಪತಿರಾಯನ ಬಿಟ್ಟ ಬೇಲಿ ಮ್ಯಾಗಲ ಹೂಗೆ ಒಲಿಬ್ಯಾಡ. ಹದ ನೋಡಿ ಹರಗಣ್ಣ, ಹಸಿ ನೋಡಿ ಬಿತ್ತನ್ನ, ಗರಿ ನೋಡಿ ಕಬ್ಬ ಕಡಿಯನ್ನ, ಗರಿ ನೋಡಿ ಕಬ್ಬ ಕಡಿಯನ್ನ, ಹೆಣ್ಣಿನ ಗುಣ ನೋಡಿ ಶರಗ ಹಿಡಿಯನ್ನ. ಕರಿಸೀರಿ ಉಡಬ್ಯಾಡ. ಕರಿಸೀರಿ ಅಂದ್ರೆ ಸೀರೆಲ್ರಿ. ಹೆಣ್ಮಕ್ಳು ಜೀವನದೊಳಗೆ ಯಾವಾಗಲೂ ಕಪ್ಪು ಚುಕ್ಕಿ ತೊಡಬಾರ್ದು ಅಂತ ಅರ್ಥ. ಕರಿಸೀರಿ ಉಡಬ್ಯಾಡ, ಕಡಿವಾನ ಬಿಡಬ್ಯಾಡ, ನಡುವು ನಿಯಗ ನಿಂತ ಏನೈತಿಲ್ರಿ? ಒತ್ತಿ ಹೇಳ್ರಲ್ಲ, ಏನೈತಿಲ್ರಿ? ನಗಬ್ಯಾಡ. ನಡುವು ನಿಯಗ ನಿಂತ ನಗಬ್ಯಾಡ, ತಂಗ್ಯವು ಹೂವ ತವರಿಗೆ ಮಾತ ತರಬ್ಯಾಡ. ಊರ ಮುಂದಲ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ, ಕಾಲ ಜಾರಿದರ ಕೈಲಾಸ, ಕಾಲ ಜಾರಿದರ ಕೈಲಾಸ, ಹೆಣ್ಣಿನ ಮನವೂ ಜಾರಿದರ ವನವಾಸ. ಬಡತನ ನನಗಿರಲಿ, ಬಹಳ ಮಕ್ಕಳಿರಲಿ, ಮ್ಯಾಲ ಗುರುವಿನ ದಯವೀರಲಿ, ಮ್ಯಾಲ ಗುರುವಿನ ದಯವಿರಲಿ ಓ ಶಿವನೇ, ಬಡತನದ ಚಿಂತೆ ನನಗೀರಲಿ. ಶರಣಾರ ನೆನೆದಾರ,
ನಾವೆಲ್ಲರೂ ಯಾರು ನೆನಿಬೇಕ್ರಿ? ಶರಣರು ನೆನಿಬೇಕು.
ಶರಣಾರ ನೆನೆದಾರ ಸರಗೀಯ ಇಟ್ಟಂಗ, ಅರಳ ಮಲ್ಲಿಗೆ ಮುಡಿದಾಂಗ, ಅರಳ ಮಲ್ಲಿಗೆ ಮುಡಿದಾಂಗ ಎಲೆ ಮನವೇ, ಶರಣಾರ ನೆನೆಯೋ, ಶರಣಾರ ನೆನೆಯೋ, ಶರಣಾರ ನೆನೆಯೋ ನನ್ನ ಮನವೇ.
ಇವು ನಮ್ಮ ಭಾಗದ ಗೀತೆಗಳ್ರಿ. ನಮ್ಮ ಕಡೆ ಎಂತ ಹಾಡ್ತಾರ್ರಿ?
ಏ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣ್ಣ ಗಂಡೂಗಲಿಯಾಗಿ ಬಾಳಿದರ, ಏ ಗಂಡೂಗಲಿಯಾಗಿ ಬಾಳಿದರ, ಬಂಡ ಆಂಗ್ಲರ ಗುಂಡಿಗೆ ಹೆದರದೆ ವೈರಿರುಂಡ ಚಂಡಾಡಿದರ.
ಭಾಳ ಗಟ್ಟಿತನ. ಆ ಇತ್ತಿತ್ತ ಎಂಥವು ಜನಪದ ಗೀತೆ ಬಂದವ? ಓ ನೀ ಹಿಡಿದ ನೀ ಬರುವಾಗ. ಹಾ ನೋಡ್ರಿ, ಹಾಡಕತ್ತೀರಿ ನೀವು. ಬಂದುಗಡೆ ಒಂದೆರಡು ಗೀತೆಗಳನ್ನು ಹಾಡುವುದರ ಮೂಲಕ ನೋಡ್ರಿ, ಪ್ರತಿ ಜಿಲ್ಲಾಕ್ಕೊಮ್ಮೆ ಹೋದಂಗೆಲ್ಲ ಜನಪದ ಗೀತೆಗಳು ಬದಲಾವಣೆ ಆಕ್ಕ. ನಮ್ಮ ಕಡೆ ಎಂಥವು ಹಾಡ್ತಾರ್ರಿ?
ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮಹದಗ್ನಿಗೆ.
ನಮ್ಮ ಕಡೆ ಮೈಸೂರು ಕಡೆ ಎಂತ ಹಾಡ್ತಾರ ಕೇಳ್ಕೊಂಡು ತಂಗಿ ಹೊತ್ನಾಡಿ ಮಾರವ. ಆಹಾ, ನನ್ನ ಗಂಡನಾಗಿರ್ತಕ್ಕಂಥ ನಂಜುಂಡೇಶ್ವರನ ಹೋಗಿ 3 ತಿಂಗಳಾಯ್ತಲ್ವಾ, ಅವನು ಹೋದಾಗ ಹೊಟ್ಟೆ ಬಿಟ್ಟಿಗೆ ನಿಸ ಸೇರ್ತಲ್ಲ ತಾಯಿ ತಲೆ ನೇರಿ ಬಂದಿರ ನನ್ನ ಮುದಿ ನನ್ನ ಸೋತಿಗೆ ಬಳಿದ್ ಕುಂತಾನಲ್ಲವ, ಅವಂಗ ಹಾವಾದ್ರೂ ಕಚ್ಚಬಾರ್ದ. ಎಷ್ಟು ಚಂದ ಇತ್ರಿ ನಮ್ಮ ಸಂಸ್ಕೃತಿ. ಜನಪದ ಗೀತೆಗಳನ್ನು ಮಕ್ಕಳಿಗೆ ಕಲಿಸ್ರಿ, ಜನಪದ ಗೀತೆಗಳನ್ನು ಹೇಳ್ರಿ. ಯಾಕಂದ್ರೆ ಮಕ್ಕಳಿಗೋಸ್ಕರ ಆಸ್ತಿ ಮಾಡೋದಕ್ಕಿಂತ ಅವ್ರಿಗೊಂದು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಮಕ್ಕಳನ್ನೇ ಸಮಾಜದ ಆಸ್ತಿಯನ್ನಾಗಿ ಮಾಡ್ತಕ್ಕಂಥ ಗುರಿ ಏನಿದೆ ನೋಡಿ, ಅದು ನಮ್ಮ ನಿಜವಾದ ಸಂಕಲ್ಪ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನೋಡ್ರಿ. ಮೊದಲು ನಮ್ಮ ಸಂಸ್ಕೃತಿ ಹೆಂಗಿತ್ತು, ಈಗ ಏನಾಗೈತೆ ನಮ್ಮ ಸಂಸ್ಕೃತಿ. ಸರಿ ಅನಿಸಿರಿ ಚಪ್ಪಾಳಿ ಹೊಡ್ರಿ ಎಲ್ಲರೂ. ತಡ್ರಿ, ಇನ್ನೂ ಹಾಡೇ ಇಲ್ಲ.
ಹೇಗಿತ್ತು ನಮ್ಮ ಸಂಸ್ಕೃತಿ, ಏನಾಯ್ತು ದೇಶದ ಆಕೃತಿ?
ಹೆಂಗಿತ್ರಿ ಮೊದ್ಲಂಗ ನಮ್ಮ ಸಂಸ್ಕೃತಿ?
ಹಾಲು ಮೊಸರು ಮಜ್ಜಿಗೆ ಕುಡಿತಿದ್ರು ಅಂದು, 100 ವರ್ಷ ಬದುಕತಿದ್ರು ಮುದ್ದಿ ಉಂಡು.
ಯಾವಾಗ್ರಿ?
ಮಾತಾಡ್ರಿ, ಯಾವಾಗ್ರಿ? ಯಾವಾಗ್ರಿ? ಅವಾಗ.
ಹಾಲು ಮೊಸರು ಮಜ್ಜಿಗೆ ಕುಡಿತಿದ್ರು ಒಂದು 100 ವರ್ಷ ಬದುಕತಿದ್ರು ಮುದ್ದಿ ಉಂಡು.
ಈಗೇನಾತ್ರಿ?
ಹಿಂದಿ ಸರಾಯಿ ಬಂತು ಕಲಿಯುಗದೊಂದು ತಮ್ಮ, 30 ವರ್ಷ ಗ್ಯಾರಂಟಿ ಇಲ್ಲೋ ಎಗ್ರೇಸ್ ತಿಂದು ತಮ್ಮ. ಹೇಗಿತ್ತು ನಮ್ಮ ಸಂಸ್ಕೃತಿ, ಬದಲಾಯ್ತು ದೇಶದ ಆಕೃತಿ ತಮ್ಮ, ಬದಲಾಯ್ತು ದೇಶದ ಆಕೃತಿ.
ಇನ್ನು ಬರ್ಬರ್ತಾ ಹಳ್ಳಿ ಒಳಗೆ ಹೆಣ್ಮಕ್ಳಿಗೆ ಚೇಂಜ್ ಆಗ್ಲಿಕ್ಕತ್ತರು. ಹೆಂಗ?
ಹಣಿ ಮ್ಯಾಲ ಕುಂಕುಮ ಮೈ ತುಂಬ ಸೀರೆಗಿಟ್ಟು ನಡೀತಿದ್ಲು ಒಂದು ನಮ್ಮ ಮಹಿಳೆ.
ಹಾ, ನೀವ ನಗಾಗತ್ತೀರಿ.
ಹಣಿ ಮ್ಯಾಲ ಕುಂಕುಮ ಮೈ ತುಂಬ ಸೀರೆಗಿಟ್ಟು ನಡೀತಿದ್ಲು ಒಂದು ನಮ್ಮ ಮಹಿಳೆ.
ಮನೆ ಬೆಂಗಳೂರಿನ ನೋಡಿ ನಾನು, ಗಂಡ ಯಾವ್ದ ಹೆಣ್ಣು ಯಾವ್ದ?
ಜೀನ್ಸ್ ಪ್ಯಾಂಟು ಹಾಕಿಕೊಂಡು ಲಿಪ್ಟಿಕ್ಕು ಬಡ್ದುಕೊಂಡು ಹೇರ್ ಸ್ಟೈಲು ಮಾಡ್ತಾಳೋ ಇಂದಿನ ಮಹಿಳೆ ತಮ್ಮ. ಹೇಗಿತ್ತು ನಮ್ಮ ಸಂಸ್ಕೃತಿ, ಬದಲಾಯ್ತು ದೇಶದ ಆಕೃತಿ ತಮ್ಮ, ಬದಲಾಯ್ತು ದೇಶದ ಆಕೃತಿ.
ಬರೀ ಹೆಣ್ಮಕ್ಳು ಅಷ್ಟೇ ಅಲ್ರಿ, ನಮ್ಮ ಗಂಡ್ಮಕ್ಳಿಗೆ ಚೇಂಜ್ ಆಗ್ಲಿಕ್ಕತ್ತರು. ಹೆಂಗ?
ಪಟ್ಟುಗ ದೋತ್ರ ಹಾಕತಿದ್ರು ಆಗಿನ ವ್ಯಕ್ತಿ.
ನೋಡಲ್ಲಿ ಪಟಕ ನಮ್ಮ ಅಜ್ಜ ಹೆಂಗೆ ಅಂತಾರ ನೋಡ್ರಿ.
ಪಟ್ಟುಗ ದೋತ್ರ ಹಾಕತಿದ್ರು ಆಗಿನ ವ್ಯಕ್ತಿ, ಸಿಂಹದ ಮರಿ ಅಂತ ಹೇಳತಿದ್ರ ಕತಿ.
ಈಗ್ರಿ
ಬಟ್ಟಿ ಹಾಕೋದ ಈಗಿನ ದೊಡ್ಡ ಚಿಂತಿ.
ನಮ್ಮ ಹುಡುಗರಿಗೆ ಅಂಗಿ ಯಾವ್ದ ಪ್ಯಾಂಟ್ ಯಾವ್ದ ಇತ್ತತ್ಲ ನಮ್ಮ ಹುಡುಗರು ಕಷ್ಟ ಮಾಡಿಸಿ ಅಂತ ನೋಡ್ಬೇಕು. ಒಬ್ಬ ಹೆಬ್ಬುಲಿ ಅಂತ ಒಬ್ಬ ಮಾಡಿಸಿ ಅಂತ
ಚಲೋ ಇದ್ದ ಪ್ಯಾಂಟ್ ಹರ್ಕಂತವ. ಪಟ್ಟುಗ ದೋತ್ರ ಹಾಕತಿದ್ರು ಆಗಿನ ವ್ಯಕ್ತಿ, ಸಿಂಹದ ಮರಿ ಅಂತ ಹೇಳ್ತಿದ್ರ ಕತಿ.
ಈಗ್ರಿ
ಬಟ್ಟಿ ಹಾಕುವುದ ಈಗಿನ ದೊಡ್ಡ ಚಿಂತಿ, ಹೊಲದೊಳಗ ಬೆದರುಗೊಂಬಿ ಹಾಕದಂಗ ಕಾಣ್ತೈತಿ ತಮ್ಮ. ಹೇಗಿತ್ತು ನಮ್ಮ ಸಂಸ್ಕೃತಿ, ಬದಲಾಯ್ತು ದೇಶದ ಆಕೃತಿ.
ಮತ್ತೇನು ಚೇಂಜ್ ಆತ್ರಿ?
ಎಷ್ಟೋ ಮಕ್ಕಳಿಗೆ ಪ್ರಾಣಿ ಗೊತ್ತಿಲ್ಲೋ ಪಜಿತಿ, ಕಂಪ್ಯೂಟರ್ ಬಂದು ಸೃಷ್ಟಿ ದೂರ ಆತ್ರಿ.
ಹೌದ್ರಿ? ಸಣ್ಣ ಸಣ್ಣ ಹುಡುಗ ಕೇಳ್ರಿ ನೀವು, ನರಿ ಯಾವ್ದಾ ತೋಳ ಯಾವ್ದ ನೋಡೇ ಇಲ್ಲ.
ಕಂಪ್ಯೂಟರ್ ಬಂದು ಸೃಷ್ಟಿ ದೂರ ಆತ್ರಿ, ಮೊಬೈಲು ಬಂದು ಸಂಸ್ಕೃತಿ ಹೋತ್ರಿ.
ಎಲ್ಲರ ಕೈಗೆ ಮೊಬೈಲ. ಬೆಳಿಗ್ಗೆ ಎದ್ದು ಕೂಡ್ಲೇನ ಸರಸದ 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 ಈ ಕೈ ತೊಗೊಂಡು ಹೋಗಿ ಬಚ್ಚಲ್ ರೂಮ್ನಾಗ ಇಟ್ಬಿಟ್ರೆ ಬಚ್ಚಲು ಸ್ವಚ್ಛ ಆಗಿಬಿಡ್ತದೆ. ಎಷ್ಟೋ ಮಕ್ಕಳಿಗೆ ಪ್ರಾಣಿ ಗೊತ್ತಿಲ್ಲೋ ಪಜಿತಿ. ಹಿಂಗ ಒಂದನ ಒಂದು ಒಂದನ ಒಂದು ಕೊಟ್ಕೊಂಡು ಹಾಡ್ತಕ್ಕಂಥ ಹಾಡುಗಳು ನಮ್ಮ ಜನಪದ ಗೀತೆಗಳು. ಬಂಧುಗಳೇ, ಗದಗ್ಲಿದ್ದ ಇಲ್ಲಿಗೆ ಒಂದೆರಡು ಜನಪದ ಗೀತೆನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತೊಮ್ಮೆ ನಾನು ಶ್ರೀಮಠಕ್ಕೆ ಬರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಕೊನೆಯದಾಗಿ ಒಂದು ಹಾಡನ್ನು ಹೇಳ್ತೇನೆ. ನಾನು ಹಾಡ್ತೀನಿ, ನೀವು ಚಪ್ಪಾಳೆ ತಟ್ರಿ. ಹಾಡು ತಪ್ಪಡ್ದು, ಚಪ್ಪಾಳೆ ತಪ್ಪಡ್ದು. ಗುರುವೇ ನಿನ್ನಾಟ ಬಲ್ಲೋರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲವರು, ಹರಣಿ ನಿನ್ನಾಟ ಬಲ್ಲವರು, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ. ಎಲ್ಲರೂ ಚಪ್ಪಾಳೆ. 1 2 3 ಎಸ್ 1 2. ತಾಳಕ್ಕೆ ತಕ್ಕ ಹಾಗೆ, ತಾಳಕ್ಕೆ ತಕ್ಕ ಹಾಗೆ. 1 1 1 2 3. ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹರಣಿ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹರಣಿ ನಿನ್ನಾಟ ಬಲ್ಲವರು ಯಾರ್ಯಾರೋ. ನನಕಿನ ಶಬ್ದ ನಿಮ್ಮದ ಬಾಳ ಬೇಕು. ಕುಂಬರ ಗುಂಡಣ್ಣನ ಮನೆಯ ಮಡಿಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಮಡಿಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಕುಂಬರ ಗುಂಡಣ್ಣನ ಮನೆಯ ಮಡಿಕೆ ಶಬ್ದವ ಕೇಳಿ, ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತೋಂ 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 ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರು, ಹರಣಿ ನಿನ್ನಾಟ ಬಲ್ಲವರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು. ಕುರುಬರ ಬೀರಯ್ಯನ ಮನೆಯ ಕುರುಬರ
ಕುರುಬರ ಬೀರಯ್ಯನ ಮನಿಯ ಗದ್ದುಗೆ ಶೃಂಗಾರ ಕಂಡು, ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ಜಗನಕ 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 ಚಪ್ಪಾಳೆ ಜಗನಕ್ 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 ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರು, ಹರನೇ ನಿನ್ನಾಟ ಬಲ್ಲವರು, ಗುರುವೇ ನಿನ್ನಾಟ ಬಲ್ಲವರು, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರೋ.
ಕೊನೆಯದಾಗಿ ಮಂಗಲಗೀತೆಯನ್ನು ಹಾಡಿದ್ದಾರೆ. ಎಲ್ಲರೂ ಕೂಡ ಮಂಗಲಗೀತೆಯಲ್ಲಿ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ತೇನೆ.
ಒಂದೆರಡು.